Vyasa Bharatದ Abhinava bharata ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ನಿಮಗೆಲ್ಲರಿಗೂ ನನ್ನ Life Times Media ಚಾನಲ್ಗೆ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ಗಾಂಧಾರಿ ದುರ್ಯೋಧನನನ್ನು ಸುಯೋಧನ ಎನ್ನುತ್ತಾ, ದುಶ್ಯಾಸನನನ್ನು ಸುಶಾಸನ ಎನ್ನುತ್ತಾ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕರೆದರಾಯಿತಷ್ಟೇ, ಅವರು ಸರಿದಾರಿಗೆ ಬರುವರೆ? ರಾಜಮಾತೆ ಸತ್ಯವತಿ ಎಷ್ಟೇ ಹೇಳಿದರು ಅವಳು ಕೇಳಬೇಕಲ್ಲ. ಧೃತರಾಷ್ಟ್ರನು ಅವಳಿಗೆ ಅದು ಅಂಧಳಾಗಿರುವುದೇ ಆಜೀವ ಪರ್ಯಂತ ವ್ರತವಂತೆ, ಪತಿಗೆ ನಿಷ್ಠೆಯಿಂದ ಮಹಾನ್ ಪತಿವ್ರತೆಯಾಗುವ ತಪವಂತೆ ಹೇಳ್ತಾನೆ ಧೃತರಾಷ್ಟ್ರ. ಅವಳಿಗೆ ತಾನು ಅಂಧಳಾಗಿರುವುದೇ ಆಜೀವ ಪರ್ಯಂತ ವ್ರತವಂತೆ, ಮಹಾಪತಿವ್ರತೆಯಾಗುವ ತಪವಂತೆ. ಅಂಧ ಪತಿರಾಯರಿಗೆ ನಿಷ್ಠೆಯಿಂದ ಸತಿಧರ್ಮವನ್ನು ಪಾಲಿಸುತ್ತಾ ಕಣ್ಣಿಗೆ ಕಟ್ಟಿದ ಬಟ್ಟೆ ಜಾರಿದಾಗಲೆಲ್ಲ ಸರಿಪಡಿಸಿಕೊಳ್ಳುವುದರಲ್ಲೇ ಅವಳ ಜೀವಿತ ಸಾರ್ಥಕ್ಯ ಕಾಣುವಳು ಗಾಂಧಾರಿ. ಹಾಗಾಗಿ ಸುಯೋಧನ ಸುಶಾಸನರು ಪಾಂಡವರಿಗೆ ಮಾಡುವ ಕೀಟಲೆ ಜಗಳಗಳು, ದುಷ್ಟತನ, ದೌರ್ಜನ್ಯಗಳಾದವು. ಕೌರವರ ನೂರೊಂದು ಮಕ್ಕಳೆಲ್ಲರೂ ಆಟಕ್ಕೆ ಬರುತ್ತಿರಲಿಲ್ಲವಾದರೂ ಸುಯೋಧನ ಸುಶಾಸನನು ಪಾಂಡವರೊಡನೆ ಆಡಲು ಬರುತ್ತಿದ್ದರು.
ಅರ್ಜುನನು, ನಿಮ್ಮಮ್ಮ ಸುಮ್ಮನೆ ನಿನಗೆ ಸುಶಾಸನನೆಂದು ಹೆಸರಿಟ್ಟಳೋ, ನೀನು ದುಶ್ಯಾಸನನೇ ಕಾಣಲೇ ಎಂದು ಹೇಳಿದರೆ ಅವನ ಕೋಪವಿನ್ನೂ ಹೆಚ್ಚುತ್ತಿತ್ತು. ಆಗ ಅವನೊಂದಿಗೆ ಸುಯೋಧನನೂ ಸೇರಿ ಅರ್ಜುನನಿಗೆ ಹೊಡೆಯಲು ಬಂದರೆಂದರೆ ಭೀಮಾರ್ಜುನರು ಸುಯೋಧನ ಸುಶಾಸನರಿಬ್ಬರನ್ನು ಅಟ್ಟಾಡಿಸಿಕೊಂಡು ಹೋಗಿ ಹೊಡೆಯುವರು. ಅವರು ಮತ್ತೂ ರೊಚ್ಚಿನಿಂದ ರಾತ್ರಿ ಭೀಮನು ಮಲಗಿದ ಕೋಣೆಗೆ ವಿಷಸರ್ಪಗಳನ್ನು ಬಿಡುವರು. ಅಚ್ಚರಿ ಎಂದರೆ ಸರ್ಪಗಳು ಅವನ ಮುಖದ ಮೇಲೆ ಹರಿದರೂ ಕೂಡ, ಮೈ ಮೇಲೆಲ್ಲ ಮುಖದ ಮೇಲೆ ಹರಿದರೂ ಕೂಡ ಭೀಮಸೇನನಿಗೆ ಕಚ್ಚದೇ ಹೋಗುವವು. ವಿಷ ಕುಡಿಸಿದರೂ ಜೀರ್ಣಿಸಿಕೊಂಡು ಬದುಕಿದ ಸತ್ವಬಲದ ಭೀಮಸೇನ ದಷ್ಟಪುಷ್ಟನು, ಕಲ್ಲನ್ನೂ ಕರಗಿಸುವನೆಂಬ ಗಟ್ಟಿಗನು. ಸುಯೋಧನ ಅವನ ದುಷ್ಕೃತ್ಯಗಳಿಗೆ ಕುಂತಿಯು ಕಂಬನಿ ಮಿಡಿಯುವಳು. ವಿದುರನ ತಾಯಿ ಪಾರಸವಿ ಅವಳನ್ನು ಸಮಾಧಾನಿಸಿದರೆ ಸತ್ಯವತಿ ನಿಟ್ಟುಸಿರುಗರಿಯವಳು. ವೀರ್ಯ ಶೌರ್ಯ ವಂದಿತನೆಂದೇ ಖ್ಯಾತಿವತ್ತ ಪಾಂಡು ಮೃಗಶಾಪದಿಂದ ತೀರಿಕೊಂಡದ್ದು ದುರ್ಮರಣವೇ. ಆಗ ತಮ್ಮ ಹೆತ್ತ ತಾಯಿ ಮಾದ್ರಿ ಪಾಂಡುವಿನ ಚಿತೆಗೇರಿ ಜೀವಸಹಿತ ಬೆಂಕಿಯಲ್ಲಿ ಸುಟ್ಟು ಸತ್ತಳೆಂದೇ ಕೇಳಿದ ನಕುಲ ಸಹದೇವರ ದುಃಖವಂತೂ ಹೇಳತೀರದು. ಹುಟ್ಟಿನಿಂದಲೇ ಸೂಕ್ಷ್ಮಾತಿ ತೀಕ್ಷ್ಣ ದೂರದೃಷ್ಟಿಯುಳ್ಳ ಸಹದೇವನು. ನಕುಲನು ಒಮ್ಮೆ, ಅಜ್ಜಿ, ಅಪ್ಪ ಪಾಂಡು ಸತ್ತಾಗ ಅಮ್ಮನೂ ಬೆಂಕಿಗೆ ಬಿದ್ದು ಸತ್ತಳೆಂದರೆ ನಮಗೆ ಬೆಟ್ಟು ಸುಟ್ಟರೂ ತಡೆಯಲಾಗದಷ್ಟು ನೋವಾಗುವುದಲ್ಲ.
ದೊಡ್ಡಮ್ಮ ಕುಂತಿಯು ಋಷಿಗಳು ನಮ್ಮ ಅಮ್ಮ ಮಾದ್ರಿಯು ಏಕೆ ಚಿತೆಗೇರುವುದನ್ನು ತಡೆಯಲಿಲ್ಲ ದೊಡ್ಡಮ್ಮ ಎಂದು ಕುಂತಿಯನ್ನು ಕೇಳುವರು. ಮಗು ಸಹದೇವ, ನಕುಲ, ನೀವಿನ್ನೂ ಚಿಕ್ಕವರು, ಈಗ ಅದೆಲ್ಲ ನಿಮಗೆ ಅರ್ಥವಾಗುವುದಿಲ್ಲ ಎನ್ನುತ್ತಾ ಕುಂತಿ ಅವರ ಕೆನ್ನೆಯೊರೆಸಿ ಸಮಾಧಾನಪಡಿಸುವಳು. ಅದೊಂದು ದಿನ ಸತ್ಯವತಿಯು ಗಾಂಧಾರಿಗೆ, ಕೇಳಿದೆಯಾ ಗಾಂಧಾರಿ, ನಿನ್ನ ಮಗ ಸುಯೋಧನನ ಪ್ರತಾಪ? ಕೇಳಿದೆಯಾ ಗಾಂಧಾರಿ, ನಿನ್ನ ಮಗ ಸುಯೋಧನನ ಪ್ರತಾಪ? ಭೀಮನ ಮೇಲೆ ಹೊಟ್ಟೆಯುರಿಯಿಂದ ಅವನನ್ನು ಹಾಳು ಬಾವಿಗೆ ತಳ್ಳಿದನೆಂದು ಭೀಮಸೇನನು ಆ ಬಾವಿಯೊಳಗೆ ಬಂಡೆಯ ಮೇಲೆ ಬೀಳುತ್ತಿದ್ದಂತೆ ಆ ಬಂಡೆಯೇ ಒಡೆಯಿತಂತೆ. ಆಮೇಲೆ ಅಲ್ಲಿಂದೆದ್ದು ಬಾವಿಯೊಳಗಿನ ಅಟ್ಟಣಿಗೆ ಮೆಟ್ಟಲುಗಳ ಹತ್ತಿ ಮೇಲೆ ಬಂದಿದ್ದಾನೆ. ಸುಶಾಸನನ ದುರುಳುತನವನ್ನು ಕೇಳು. ಚಿಣ್ಣಿಕೋಳು ಆಟದಲ್ಲಿ ಅರ್ಜುನನು ಗೆದ್ದನೆಂದೇ ಹೊಟ್ಟೆಯುರಿದುಕೊಂಡು ಬೆಣಚುಕಲ್ಲು ಬೀರಿ ಅವನ ಹಣೆಗೆ ಹೊಡೆದಿದ್ದಾನೆ. ಅವನ ಪುಣ್ಯಕ್ಕೆ ಕಣ್ಣಿಗೆ ಬೀಳುವುದು ತಪ್ಪಿದೆ. ಅರ್ಜುನ ಹೇಗೋ ಬಚಾವಾಗಿದ್ದಾನೆ. ತೀವ್ರ ಆತಂಕದಿಂದ ಹೇಳಿದ್ದಾಳೆ ಸತ್ಯವತಿ. ಅದೇ ಸಮಯಕ್ಕೆ ಬಂದ ಧೃತರಾಷ್ಟ್ರನು, ಮಾತೆ, ಅದೆಲ್ಲ ಮಕ್ಕಳು ಆಟ ಆಡುವಾಗ ಆಗುವುದು ಸಾಮಾನ್ಯವೇ ಬಿಡು, ಅದನ್ನೇ ದೊಡ್ಡ ವಿಷಯ ಮಾಡುವೆ ಏಕೆ ಅನ್ನುವ ಎಂದನೇ ಅಂದ ಧೃತರಾಷ್ಟ್ರ. ಗಾಢಾಂಧಕಾರದ ಮಾತಿಗೆ ಅವನ ಗಾಢಾಂಧಕಾರದ ಮಾತಿಗೆ ಸತ್ಯವತಿ ದಿಗ್ಭ್ರಾಂತಳಾಗಿದ್ದಾಳೆ. ಧೃತರಾಷ್ಟ್ರ, ನಿನಗಂತೂ ಹುಟ್ಟಿನಿಂದ ಕಣ್ಣು ಕಾಣಲ್ಲ, ನೀನಾದರೂ ನಿನ್ನ ಹೆಂಡತಿ ಗಾಂಧಾರಿಗೆ ಹೇಳಬಾರದೇನೋ? ಅವಳಾದರೂ ತನ್ನ ಕಣ್ಣಿಗೆ ಕಟ್ಟಿಕೊಂಡ ಬಟ್ಟೆಯನ್ನು ಬಿಚ್ಚಿ ಕಣ್ಣಿಲ್ಲದ ನಿನಗೆ ಮೊದಲು ಕಣ್ಣಾಗಲಿ. ಮಕ್ಕಳನ್ನು ಕಣ್ತೆರೆದು ನೋಡುತ್ತಾ ಅವರಿಗೆ ನಲ್ನುಡಿಗಳನ್ನಾಡಿಸಿ ಬೆಳೆಸಲಿ. ನಾನೇ ಅವಳಿಗೆ ಎಷ್ಟೊಂದು ಹೇಳಲಿ. ನಿನಗೆ ದಾಸಿ ಸುದತ್ತೆ ಕೈ ಹಿಡಿದು ನಡೆಸುವುದನ್ನು ನೋಡಿದಾಗಲೆಲ್ಲ ನನಗೆ ಸಂಕಟವಾಗುತ್ತದೆ ಧೃತರಾಷ್ಟ್ರ. ನಿನ್ನ ಹೆಂಡತಿ ಗಾಂಧಾರಿ ನಿನ್ನನ್ನು ಕೈ ಹಿಡಿದು ನಡೆಸಿದ್ದರೆ ಅದೆಷ್ಟು ಚೆನ್ನಾಗಿರುತ್ತಿತ್ತೋ ನಿನ್ನ ಕಣ್ಣಿಗೆ ಕಣ್ಣಾಗಿ. ಸತ್ಯವತಿ ಎಂದಾಗ, ಮಾತೆ, ಅದವಳ ಸತಿಧರ್ಮ ನಿಷ್ಠೆ, ಅವಳ ನಂಬಿಕೆಯಂತೆ ಅವಳಿರಲಿ ಬಿಡು. ಧೃತರಾಷ್ಟ್ರ, ಕಣ್ಣಿಲ್ಲದ ನಿನಗೆ ಗಾಂಧಾರಿ ಕಣ್ಣಾಗುವುದೇ ಸತಿಧರ್ಮ ತಾನೇ. ಅವಳು ತನ್ನ ಕಣ್ಣಿನ ಬಟ್ಟೆ ಬಿಚ್ಚಿ ನಿನ್ನನ್ನು ಬೆಳೆಯುವ ಮಕ್ಕಳನ್ನು ಅವಳೇ ನಿಂತು ಪ್ರೀತಿಯಿಂದ ನೋಡಿಕೊಳ್ಳಬಾರದೆ ನನ್ನಪ್ಪ? ಧೃತರಾಷ್ಟ್ರ, ಸತ್ಯವತಿ ಕನಲಿ ಕೇಳಿದ್ದಾಳೆ, ಮಾತೆ, ನಾನು ಹುಟ್ಟು ಕುರುಡನೆಂದೇ ನೀವು ಒಪ್ಪಿಕೊಂಡಿದ್ದೀರಿ. ನಮ್ಮ ಮಕ್ಕಳ ಹುಟ್ಟು ಗುಣಗಳು ಹೇಗಿರುತ್ತವೋ ಹಾಗೇ ನಾವು ಒಪ್ಪಿಕೊಳ್ಳಬೇಕಲ್ಲ ಎನ್ನಬೇಕೇ ಧೃತರಾಷ್ಟ್ರ? ಅವನ ಅಂಧತ್ವದ ಗುಣವನ್ನು ಕಂಡು ಅಳಬೇಕು, ನಗಬೇಕು. ತಿಳಿಯದಾಯಿತು ಸತ್ಯವತಿಗೆ. ಧೃತರಾಷ್ಟ್ರ, ಸುಯೋಧನನ ನಕ್ಷತ್ರ ಗ್ರಹಗತಿ ಅವಗುಣಗಳೇ ಕುರುಕುಲಕ್ಕೆ ಕೇಡೆಂದು ಭವಿಷ್ಯವಿದೆ. ಅವನು ಅವನ ತಮ್ಮ ಸುಶಾಸನ ಕುರುಕುಲಕ್ಕೆ ಅಪಚಾರವೆಸಗುವ ಹಾದಿಯಲ್ಲಿದ್ದರು. ಅವರಿಬ್ಬರನ್ನು ಚಿಕ್ಕಂದಿನಿಂದಲೇ ಕುರುಕುಲಕ್ಕೆ ಅಪಚಾರವೆಸಗುವ ಹಾದಿಯಲ್ಲಿದ್ದಾರೆ. ಅವರಿಬ್ಬರನ್ನು ಚಿಕ್ಕಂದಿನಿಂದ ತಿದ್ದುವುದು ನಮ್ಮ ಕರ್ತವ್ಯವಲ್ಲವೇ? ತಂದೆಯಾಗಿ ನಿನ್ನ ಕರ್ತವ್ಯವಲ್ಲವೇ? ಮೊಳಕೆಯಲ್ಲೇ ಮಕ್ಕಳ ದುರ್ಗುಣಗಳನ್ನು ನಾವು ಚಿವುಟಿ ಹಾಕುವ ಪ್ರಯತ್ನವನ್ನಾದರೂ ನಾವು ಮಾಡಬೇಕಲ್ಲ. ಹುಟ್ಟು ಕುರುಡುತನ ಹೋಗುವುದಿಲ್ಲವಾದರೆ ಹುಟ್ಟಿನಿಂದ ಬಂದ ಅವಗುಣಗಳನ್ನು ಸುಯೋಧನ ಸುಶಾಸನ ಅರಿತುಕೊಂಡು ಅವರೇ ತಿದ್ದಿಕೊಂಡು ಬದಲಾಗುವಂತೆ ಗಾಂಧಾರಿ ತಿಳುವಳಿಕೆ ಹೇಳಬಾರದೇನು? ಸತ್ಯವತಿ ಎಂದಿದ್ದಾಳೆ.
ಧೃತರಾಷ್ಟ್ರ ಮೌನಿಯಾಗಲು ಸತ್ಯವತಿ ಮತ್ತೆ ಗಾಂಧಾರಿಗೆ ಹೇಳುತ್ತಾಳೆ, ಗಾಂಧಾರಿ, ಕುಂತಿಯು ಗಂಡನನ್ನು ಕಳೆದುಕೊಂಡ ದುಃಖದಲ್ಲಿದ್ದಾಳೆ. ಅವಳ ಮೂರೂ ಮಕ್ಕಳು, ಮಾದ್ರಿಯ ಎರಡೂ ಮಕ್ಕಳು ತಂದೆ ಇಲ್ಲದ ತಬ್ಬಲಿಗಳು. ಕುಂತಿಯು ಆ ಐದು ಮಕ್ಕಳನ್ನು ಕೂರಿಸಿಕೊಂಡು ಉಣಿಸುತ್ತಾಳೆ, ಒಳ್ಳೆಯ ಮಾತುಗಳಿಂದ ಒಲಿಸಿಕೊಳ್ಳುತ್ತಾ ಸಾಕುತ್ತಿದ್ದಾಳೆ. ಆ ಐವರು ಮಕ್ಕಳಿಗೆ ತಾಯಿ ಮಮತೆ ಏನೆಂಬುದು ಅರಿವಾಗಿದೆ. ಗಾಂಧಾರಿ, ನೀನು ನಿನ್ನ ಕಣ್ಣಿನ ಬಟ್ಟೆ ತೆಗೆದು ಹಾಕಿಬಿಡು. ನಿನ್ನ ಗಂಡ ಧೃತರಾಷ್ಟ್ರನಿಗೆ ಹೆಂಡತಿಯಾಗಿ ಅರಮನೆಯ ಒಳ ಹೊರಗಿನ ಕಾರುಬಾರುಗಳನ್ನೆಲ್ಲ ನೀನೇ ನಿಂತು ನೋಡಿಕೊಳ್ಳುತ್ತಾ ಮಹಾರಾಣಿಯಾಗು. ಕಣ್ಣಿಲ್ಲದ ಅವನಿಗೆ ಕಣ್ಣಾಗು ಗಾಂಧಾರಿ, ಭರತ ಕುಲಕ್ಕೆ ಬೆಳಕಾಗು. ಇಲ್ಲ ಮಾತೆ, ನಾನು ತೊಟ್ಟ ವಚನ ಬಿಡಲಾರೆ, ನನ್ನ ಗಂಡನಂತೆಯೇ ಅಂದಳಾಗಿರುತ್ತೇನೆ ಎಂದು ತನ್ನ ಹಠ ಬಿಡದ ಗಾಂಧಾರಿ ಅಸಹನೆಯಿಂದ ಹೋಗಿದ್ದಾಳೆ. ಅಲ್ಲಿ ನಿಲ್ಲದೆ ಭೀಷ್ಮನು ರಾಜ್ಯದ ಕಾರುಬಾರುಗಳ ನಡುವೆ ಬಿಡುವು ಮಾಡಿಕೊಂಡು ಪಾಂಡು ಹಾಗೂ ಧೃತರಾಷ್ಟ್ರನ ಮಕ್ಕಳಿಗೆ ವೇದೋಪನಿಷತ್ತು ಕತೆಗಳು, ರಾಮಾಯಣ ಕಥನವನ್ನು ಆಗಾಗ್ಗೆ ಹೇಳುತ್ತಾನೆ. ಮನುಷ್ಯನಾಗಿ ಹುಟ್ಟುವುದೇ ದುರ್ಲಭ. ನೀವು ಬಾಲ್ಯದಿಂದಲೇ ಆಧ್ಯಾತ್ಮಿಕ ತತ್ವಾದರ್ಶಗಳನ್ನು ಅರಿತು ನಡೆದುಕೊಳ್ಳಬೇಕು. ಪ್ರತಿಯೊಬ್ಬರ ದೇಹದಲ್ಲೂ ಅವರ ತಪ್ಪು ಒಪ್ಪುಗಳನ್ನು ತೋರುವ ಆತ್ಮವಿದೆ. ಅದನ್ನು ಅರಿಯುವ ವಿದ್ಯೆಯೇ ಅಧ್ಯಾತ್ಮ ಎಂದು ಹೇಳುತ್ತಿದ್ದರೆ, ಅಧ್ಯಾತ್ಮ ಹಾಗಂದರೇನು ತಾತ ಎಂದು ಯುಧಿಷ್ಠಿರ ಮತ್ತೂ ಕೇಳಿದ್ದಾನೆ. ಯುಧಿಷ್ಠಿರ, ಅಧ್ಯಾತ್ಮ ಎಂದರೆ ಆತ್ಮನನ್ನು ಅರಿಯುವ ವಿದ್ಯೆ. ಆತ್ಮ ಎಂದರೆ ನಾನು ಯಾರು ಎಂಬುದು, ನನ್ನೊಳಗೂ ಹೊರಗೂ ಕಾಣಸಿಗುವ ತಪ್ಪು ಒಪ್ಪುಗಳನ್ನು ನಾನೇ ತಿಳಿದುಕೊಳ್ಳುವಂತೆಯೇ ಮಾಡುವ ಜೀವದ ಉಸಿರಿನಲ್ಲಿರುವ ಪ್ರಜ್ಞೆ. ಆ ಪ್ರಜ್ಞೆಯ ಹರಿವಿನಲ್ಲಿದೆ ನೀನೂ ಬದುಕು, ನನ್ನನ್ನೂ ಬದುಕಲು ಬಿಡು ಎಂಬ ಜೀವಧರ್ಮ ಎಂದು ಪಿತಾಮಹ ಭೀಷ್ಮರು ಹೇಳುತ್ತಿದ್ದರೆ, ಪ್ರಜ್ಞೆ ಹಾಗಂದರೇನು ತಾತ? ಅರ್ಜುನ ಕೇಳಿದ್ದಾನೆ. ಮನುಷ್ಯನು ಶರೀರದಲ್ಲಿ ಜೀವದ ಹರಿವನ್ನು, ಮನೋಬುದ್ಧಿಗಳ ಅರಿವನ್ನು ಹೊಂದಿರುವುದೇ ಪ್ರಜ್ಞೆ. ಪ್ರಜ್ಞೆ ಹಾಗೆಂದರೇನು ತಾತ? ಅರ್ಜುನ ಕೇಳಿದ್ದಾನೆ. ಮನುಷ್ಯನು ಶರೀರದಲ್ಲಿ ತನ್ನ ಶರೀರದಲ್ಲಿ ಜೀವದ ಹರಿವನ್ನು, ಮನೋಬುದ್ಧಿಗಳ ಅರಿವನ್ನು ಹೊಂದಿರುವುದೇ ಪ್ರಜ್ಞೆ. ಏನನ್ನೋ ನೋಡಿ ಭಯಪಟ್ಟು ಬಿಳಿಚಿಕೊಂಡರೆ ರೋಗಿಯಲ್ಲ. ಯುದ್ಧದಲ್ಲಿ ಪೆಟ್ಟು ಬಿದ್ದು ಮೂರ್ಛೆ ಹೋದರೆ ಎಚ್ಚೆತ್ತು ಚೇತರಿಸಿಕೊಂಡು ಮತ್ತೆ ಹೋರಾಡುತ್ತಾನೆ. ಧರ್ಮ ಎಂದರೆ ಏನು? ಯುಧಿಷ್ಠಿರ, ಭೀಮಾರ್ಜುನ ಒಕ್ಕೊರಲಿನಿಂದ ಕೇಳಿದ್ದಾರೆ ತಾತ ಭೀಷ್ಮನಿಗೆ. ಭೀಷ್ಮರು ಮಕ್ಕಳ ಕುತೂಹಲಕ್ಕೆ ನಿಬ್ಬೆರಗಾಗಿ ಹೇಳುತ್ತಾರೆ, ಧರ್ಮವೆಂದರೆ ಯಾವುದು ಗುಣಗೌರವದ ಕರ್ಮವೋ ಅದು ಧರ್ಮ. ನೀತಿಯುತ ಕರ್ಮದ ಧರ್ಮವು ಎಲ್ಲರಿಗೂ ಒಂದೇ. ಸುಯೋಧನ ಹೆತ್ತವರು ಗುರು ಹಿರಿಯರು ಹೇಳುವ ರೀತಿಯಲ್ಲಿ ಮಾಡಿದ ಕರ್ಮವು ಧರ್ಮವಾಗುವುದು. ಹಾಗೆ ಮಾಡಿದರೇನೇ ದೇವರು ಮೆಚ್ಚುತ್ತಾನೆ. ನಮ್ಮ ಹಸ್ತಿನಾಪುರವು ಕುರುವಂಶದ ಭರತಕುಲದವರ ಬಲಿಷ್ಠ ಸಾಮ್ರಾಜ್ಯವೆಂದೇ ಹೆಸರಾಗಿದೆ. ಸುಯೋಧನ, ಯುಧಿಷ್ಠಿರ, ನೀವೆಲ್ಲರೂ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ದಾಯಾದಿ ಸೋದರರು ಒಗ್ಗಟ್ಟಿನಿಂದ ಇದ್ದರೆ ನಮ್ಮ ಹಸ್ತಿನಾಪುರ ಸಾಮ್ರಾಜ್ಯ ಸುಭದ್ರವಾಗಿರುತ್ತದೆ. ಸುಯೋಧನ, ಸುಶಾಸನ, ಪಾಂಡುವಿನ ಮಕ್ಕಳನ್ನು ಹಿತಶತ್ರುಗಳಂತೆ ಕಾಣುವಿರೇನೋ? ಅವರೇನು ಮಾಡಿದ್ದಾರೆ? ಪಾಪ ತಂದೆ ಇಲ್ಲದ ಮಕ್ಕಳು. ಅವರ ಮೇಲೆ ದ್ವೇಷ ಸಾಧಿಸುವುದು ನಿಮಗೆ ಒಳ್ಳೆಯದಲ್ಲವೋ? ಭೀಷ್ಮರು ಮೆಲುವಾಗಿಯೇ ವೈಲೈಸಿ ಮೆಲುವಾಗಿಯೇ ಓಲೈಸಿ ಹೇಳುತ್ತಿದ್ದರೆ ಸುಯೋಧನನು ಸುಶಾಸನನು ಅವರ ತಮ್ಮಂದಿರಿಗೆ ಕೇಳುವ ಸಹನೆಯಲ್ಲಿ ಅದು. ಅವರೆಲ್ಲರೂ ಕಾದ ಹೆಂಚಿನ ಮೇಲೆ ಕುಳಿತಂತೆ ಚಳಪಡಿಸುವರು. ಯುಧಿಷ್ಠಿರ, ತಾತ, ಯುಧಿಷ್ಠಿರ ಕೇಳುತ್ತಾನೆ, ತಾತ, ಹಿತಶತ್ರುಗಳೆಂದರೆ ಯಾರು ಎಂದು ಕೇಳುತ್ತಾನೆ. ಮಗು, ಒಡಹುಟ್ಟಿದವರು, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಹತ್ತಿರದ ಬಂಧುಗಳು, ಅವರೆಲ್ಲರೂ ನೀವು ಬದುಕಿರಿ, ನಮ್ಮನ್ನು ಬದುಕಲು ಬಿಡಿ ಎಂಬ ಸಹಬಾಳ್ವೆಯ ಜೀವಧರ್ಮ ತಾನೇ ಯುಧಿಷ್ಠಿರ. ಆದರೂ ನಮ್ಮ ಬಂಧುಗಳಲ್ಲಿ ಒಬ್ಬರ ಏಳಿಗೆ ನೋಡಿ ಇನ್ನೊಬ್ಬರು ಹೊಟ್ಟೆಯುರಿದುಕೊಳ್ಳುವವರೇ ಹಿತಶತ್ರುಗಳು. ನೀವು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ದಾಯಾದಿ ಸೋದರರು, ಜಗಳವಾಡಿ ದ್ವೇಷಿಸಬಾರದು. ಮತ್ತೆ ಮತ್ತೆ ಹೇಳುತ್ತಿರುತ್ತಾನೆ ತಾತ ಭೀಷ್ಮ. ನೀವು ಒಗ್ಗಟ್ಟಿನಿಂದ ಇದ್ದರೆ ದೇಶವೇ ನಿಮ್ಮನ್ನು ಭಯಮಿಶ್ರಿತ ಗೌರವದಿಂದ ಕಾಣುವುದು. ನೀವು ಧರ್ಮಾತ್ಮರೆನಿಸಿ ಜನಾದರಣೀಯರಾಗುವಿರಿ. ಕುರುವಂಶದವರೆಂದರೆ ಧರ್ಮಾತ್ಮರೆಂದು. ನೀವೆಲ್ಲರೂ ಧರ್ಮಾತ್ಮರೆನಿಸಿಕೊಳ್ಳಬೇಕು, ಕೌರವರು ಪಾಂಡವರವು ಎನ್ನುತ್ತಾನೆ ಭೀಷ್ಮ. ಎಂದು ಭೀಷ್ಮ ಹೇಳುತ್ತಿದ್ದರೆ ಸುಯೋಧನನು ಸುಶಾಸನನು ಏನೋ ಒಂದು ಕುಂಟು ನೆಪ ಹೇಳಿ ಎದ್ದು ಓಡಿ ಹೋಗುತ್ತಿದ್ದರು. ಬರುಬರುತ್ತಾ ಸುಯೋಧನನು ದುರ್ಯೋಧನನೇ, ಸುಶಾಸನನು ದುಶ್ಯಾಸನನೇ ಆದಾಗ ಪಾಂಡವರ ಪಾಡು ಹೇಳತೀರದು. ಭೀಷ್ಮರು ತಂದೆಯಿಲ್ಲದ ತಬ್ಬಲಿಗಳಾದ ಈ ಮಕ್ಕಳ ಭವಿಷ್ಯವೆಂತೋ ಎಂದು ಚಿಂತಿಸುವುದಾಯಿತು. ಅಂದೊಮ್ಮೆ ಋಷಿ ವ್ಯಾಸನು ಅರಮನೆಗೆ ಬಂದಾಗ ಹೇಳಿದ ಮಾತು ಸತ್ಯವತಿಗೆ ನೆನಪಾಯಿತು. ದುರ್ಯೋಧನನಿಗೆ ತಮಸ್ಸಿನ ದುರಹಂಕಾರದ ಮುಸುಕಿದೆ. ಸತ್ವಗುಣ, ರಜೋಗುಣ, ತಮೋಗುಣ. ತಮೋಗುಣ ಅಂತೂ ನೀಚ ಸ್ವಾರ್ಥ, ತಮಂದದ ಕೇಡು ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ದುರ್ಯೋಧನನಿಗೆ ತಮಸ್ಸಿನ ದುರಹಂಕಾರ ಮುಸುಕಿದೆ. ಅವನಿಗೆ ದೈವ ಬಲಕ್ಕಿಂತ ದೇಹ ಬಲ, ಅಷ್ಟೈಶ್ವರ್ಯ, ಅಧಿಕಾರ ಬಲ, ಅದೇ ಬಲವೆಂಬ ನಂಬಿಕೆ. ತಾನು ಚಕ್ರವರ್ತಿ ಸರ್ವಾಧಿಕಾರಿಯಂತೆ ಮೆರೆಯುವ ಧೋರಣೆ.
ನೀಚ ಸ್ವಾರ್ಥ, ಅದಕ್ಕೆ ಕುಮ್ಮು ಕೊಡುವವರಷ್ಟೇ ಅವನಿಗೆ ಪ್ರಿಯರಾಗುವರು. ಅಮ್ಮ, ನೀನು ರಾಜಮಾತೆಯಾಗಿ ಪ್ರೀತಿ ವಾತ್ಸಲ್ಯದಿಂದ ಹೇಳುವ ಬುದ್ಧಿವಾದಗಳು ದುರ್ಯೋಧನನಿಗೆ ಹಿಡಿಸುವುದಿಲ್ಲ. ತಾಯಿ ಗಾಂಧಾರಿಯು ಕಣ್ಣು ಮುಚ್ಚಿಕೊಂಡು ಸುಯೋಧನ ಸುಶಾಸನರೆಂದೇ ಕರೆದರೆ ಆಯಿತೇ? ದುರ್ಯೋಧನ ದುಶ್ಯಾಸನರೇ ಆಗಿದ್ದಾರೆ, ಅವರ ತಮ್ಮಂದಿರು ಅವರ ದಾರಿಯಲ್ಲೇ ಇದ್ದಾರೆ ಎಂದು ಕೇಳಿದ ವ್ಯಾಸನು, ಅಮ್ಮ, ಇಳಿ ವಯಸ್ಸಿನಲ್ಲಿ ನಿನಗೆ ವಿಶ್ರಾಂತಿ ಬೇಕು, ನಿನ್ನ ಸೊಸೆಯರನ್ನು ಕರೆದುಕೊಂಡು ಬದರಿಕಾಶ್ರಮಕ್ಕೆ ಬಂದು ಬಿಡು, ನಾನು ಭೀಷ್ಮನಿಗೆ ಹೇಳುತ್ತೇನೆ ಎಂದಿದ್ದಾನೆ ವ್ಯಾಸ. ಸತ್ಯವತಿಗೆ ನೆನಪಾಗಲು ಇಲ್ಲಿದ್ದು ಏನೂ ಮಾಡಲಾಗಲಿಲ್ಲವೆಂದೇ ತಾನು ಅಂಬಿಕೆ ಅಂಬಾಲಿಕೆಯರೊಂದಿಗೆ ವ್ಯಾಸನು ಬದರಿಕಾಶ್ರಮ ವ್ಯಾಸನ ಬದರಿಕಾಶ್ರಮಕ್ಕೆ ಹೋಗುವುದನ್ನು ಭೀಷ್ಮ ಭೀಷ್ಮನಿಗೆ, ಕುಂತಿಗೆ, ಧೃತರಾಷ್ಟ್ರ ಗಾಂಧಾರಿಗೂ ಹೇಳಿದ್ದಾಳೆ. ಸತ್ಯವತಿಗೆ ಇಲ್ಲಿದ್ದು ಏನೂ ಮಾಡಲಾಗಲಿಲ್ಲ, ತಾನು ಮಕ್ಕಳನ್ನು ಸರಿದಾರಿಗೆ ತರಲಾಗಲಿಲ್ಲ. ಧೃತರಾಷ್ಟ್ರದ ಅವನು ನಿಜಕ್ಕೂ ಅಂಧನಂತೆ ವರ್ತಿಸುತ್ತಾನೆ, ದೈಹಿಕವಾಗಿ ಅಂಧ, ಮನಸ್ಸಿನಲ್ಲೂ ಹಾಗೇ ಇದ್ದಾನಲ್ಲ, ಏನು ಮಾಡುವುದು? ನಾನಿಲ್ಲಿದ್ದು ಏನೂ ಮಾಡಲಾಗಲಿಲ್ಲ. ಸುಯೋಧನ ಸುಶಾಸನ ಎಂದು ಬಾಯಲ್ಲಿ ಕರೆಯುತ್ತಾಳೆ, ಅವರು ನಿಜಕ್ಕೂ ದುರ್ಯೋಧನ ದುಶ್ಯಾಸನ ಆಗುತ್ತಾ ಬೆಳೆಯುತ್ತಿದ್ದಾರೆ ಎಂದು ವ್ಯಥೆ ಪಡುತ್ತಾ ಇದ್ದಾಳೆ ಸತ್ಯವತಿ. ಆಗ ವ್ಯಾಸ ಬದರಿಕಾಶ್ರಮಕ್ಕೆ ಬನ್ನಿ ಹೋಗೋಣ ಎಂದಾಗ ಭೀಷ್ಮನಿಗೆ ಕುಂತಿ ಧೃತರಾಷ್ಟ್ರ ಗಾಂಧಾರಿಗೂ ಹೇಳಿದ್ದಾಳೆ ಸತ್ಯವತಿ. ಅದನ್ನು ಕೇಳಿದ ಪಿತಾಮಹ ಭೀಷ್ಮನಿಗೆ ಮೊದಲು ಬೇಸರವೆನಿಸಿತು. ಇಲ್ಲಿದ್ದಷ್ಟು ಅವರಿಗೆ ಚಿಂತೆ ಬಿಟ್ಟು ಬಿಡದೆನಿಸಿತು. ಇಲ್ಲಿದ್ದಷ್ಟು ಅಂಬಿಕೆ ಅಂಬಾಲಿಕೆಯರಿಗೆ ಸತ್ಯವತಿಗೆ ಚಿಂತೆ ಬಿಟ್ಟೂ ಬಿಡದೆನಿಸಿತು. ಅದನ್ನು ಭೀಷ್ಮನು ಅರಿತಿದ್ದಾನೆ, ವಿದುರನಿಗೆ ಹೇಳಿದ್ದಾನೆ. ವಿದುರನು ಸತ್ಯವತಿಯೊಂದಿಗೆ ಅಂಬಿಕೆ ಅಂಬಾಲಿಕೆಯರನ್ನು ವ್ಯಾಸರ ಬದರಿಕಾಶ್ರಮಕ್ಕೆ ಅವರೊಂದಿಗೆ ಕಳುಹಿಸಿಕೊಟ್ಟಿದ್ದಾನೆ. ಮುಂದಿನ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳುತ್ತೇನೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.